ಎಲ್ಲೆಲ್ಲ ಸೊಗಸು, ಕತ್ತುಂಬ ನೂರಾರು ಕನಸು, ಬಯಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲ್ಲಲ್ಲ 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 ಲಲ್ಲ. ಅಂತೂ ಇಂತೂ ಮನಸ್ನ್ಯಾಗ ಒಬ್ನಿಗ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ. ಆದ್ರ ನಿರ್ಧಾರ ಮಾಡಿದ ವಿಷಯ ಮದುಮಗನ ಮುಂದೆ ಹೇಳ್ಬೇಕಂದ್ರ ಈ ಮಾಸ್ತರ ಯಾವ ಮೂಲ್ಯಾಗ ಕುಂತಿರ್ಬೇಕಂತೀನಿ. ಮಾಸ್ತರ್ ಹೆಸರು ಒಂದ್ ಸಲ ಮನಸ್ನ್ಯಾಗ ಮೈಯಾಗ ಒಂದ್ ನಮೂನಿ ಹೆಂಗೆಂಗೋ ಆಗ್ತೈತಿ. ಅಲ್ಲ, ಉಪ್ಪಿನಿಂದ ಈ ಹೆಣ್ಣನ್ನು ಒಂದೇ ಒಂದ್ಸಲ ಮಾಸ್ತರ್ ಬಂದು ತಪ್ಕೊಂಡ್ ಬಿಟ್ನಂದ್ರ ಮೂರ್ ತಿಂಗಳ ಮುಂದಕ್ಕ.
ಮತ್ತೇನ್ ಸುಂದ್ರಿ, ಹತ್ತು ಮಂದಿ ತಿರುಗಾಡ ಹಾದಿ ಮ್ಯಾಗ ಆಡ್ಕೊಂತ ಕುಣ್ಕೊಂತ ನಿಂತಿಯಲ್ಲ, ಏನ್ ನಡೆದೈತಿ ನಿಂದ?
ಅಲ್ಲ, ನನ್ನ ನೋಡಿದ್ರೆ ಗೊತ್ತಾಗೋದಿಲ್ಲ ನಿನಗ. ನಾನು ಈಗ ಮದುವೆ ವಯಸ್ಸಿಗೆ ಬಂದೀನಿ, ಮೂರ್ ವರ್ಷ ಆತು. ಆದ್ರೆ ಏನ್ ಮಾಡೋದು, ಎಲ್ಲರೂ ಬರ್ತಾರ ನೋಡ್ತಾರ ಹೋಗ್ತಾರ, ಬರ್ತಾರ ನೋಡ್ತಾರ ಹೋಗ್ತಾರ.
ಯಾಕ ಹಂಗ್ಯಾಕ್ ಮಾಡ್ತಾರ ಅವ್ರು ಬದ್ಮಾಸ್ ನನ್ನ ಮಕ್ಕಳು? ಅವ್ರ ಕಣ್ಣಿಗೆ ನಿಂದು ಚಂದ ಕಾಣಿಸ್ಲಿಕ್ಕಿಲ್ಲ, ಅದಕ್ಕೆ ಹಂಗ ಮಾಡಿರ್ತಾರ.
ಏ, ಏನದು ಚಂದ ಕಾಣೋದು?
ನೋಡು, ನೀನು ಅವ್ರ ಕಣ್ಣಿಗೆ ಚಂದ ಕಂಡಿದ್ದಂದ್ರ ಹತ್ತು ಮಂದಿ ಮುಂದೆ ನಿಂದಿರ್ಸಿ ನಿನಗ ಮಾಡ್ತಿದ್ರು ಮದುವಿ ಮದುವಿ ನಾಲ್ಕು ಮಂದಿ ಮದುವಿ ಮಾಡ್ತಿದ್ರು.
ಹಾ, ಏನು ಅಂದ್ರ ಅವ್ರ ಕಣ್ಣಿಗೆ ನಾ ಚಂದ ಕಂಡಿಲ್ಲ ಏನು?
ನೀನು ಅವ್ರ ಕಣ್ಣಿಗೆ ಚಂದ ಕಾಣಿಸಿಲ್ಲ.
ಇಲ್ಲ.
ಈ ಊರ್ ಸುತ್ತ ತಿರುಗ್ತಾವಲ್ಲ ಸಂಧಿ ಸಂಧಿ ಹಂದಿ ಹಂದಿ ಕಂಡಂಗ ಕಾಣಿಸಿ, ಅದಕ್ಕ ಅವ್ರು ಹಂಗ ಮಾಡಾಕತ್ತಾರ.
ಹಾ, ಏ ಮಾರ, ಅಲ್ಲ, ಅವ್ರ ಕಣ್ಣಿಗೆ ನಾ ಹಂದಿ ಕಂಡಂಗ ಕಾಣ್ಲಿ, ಇವರೆಲ್ಲರ ಕಣ್ಣಿಗೆ ನಾನು ಅಪ್ರಂಜಿ ಕಂಡಂಗ ಕಂಡೀನಿ. ಆದ್ರೆ ಏನ್ ಮಾಡೋದು, ಎಲ್ಲರೂ ನಂದು ದೊಡ್ಡದೈತಿ ಅಂತ.
ಏನು ದೊಡ್ಡದೈತಿ
ನನ್ನ ಹೆಸರ್ಲೆ ಐತಿ ಭೂಮಿ, ಅದಕ್ಕ ಬರ್ತಾರ ನೋಡ್ತಾರ ವಾಪಸ್ ಹೋಗ್ತಾರ.
ಅವ್ರು ಹೋಗಲ್ ಬಿಡು.
ಹಾ,
ಅವನವ್ನ ನಾವೊಬ್ಬ ಆಂಧ್ರದವನಿಗೆ ಕರ್ಕೊಂಡು ಬರ್ತೀನಿ.
ಯಾಕ
ಒಂದು ವರ್ಷದಾಗ ಒಂದು ಪೀಕ್ ತೆಗಿಯಂದ್ರು ತೆಗಿತಾನ, ಎರಡು ಪೀಕ್ ತೆಗಿಯಂದ್ರು ತೆಗಿತಾನ, ಬೇಕಾದ್ರ ಮೂರು ಪೀಕ್ ತೆಗಿಯಂದ್ರು ತೆಗಿತಾನ.
ನೀ ಏನೋ ಪೀಕ್ ತೆಗೆದ ನೋಡ್ಕೊಂಡ್ ಕುಂತಿ ಹೆಂಗ ಮರ?
ಅವನು ಒಟ್ಟ ನೀನು ಹೊಲದಾಗ ನೀರು ಬಿಟ್ಟಂಗ ಬಿಟ್ಟಿರ್ಬೇಕು, ಹಂಗ ಕೆಲಸ ಮಾಡೋವನಿಗೆ ಕರ್ಕೊಂಡು ಬರ್ತೀನಿ.
ಏ, ಅವ ತೆಗಿತಾನೋ ಬಿಡ್ತಾನೋ ಗೊತ್ತಿಲ್ಲ, ನೀ ಏನ್ ಮಾಡ್ತಿ ಅದನ್ನ ಹೇಳ.
ನೀ ಏನು ಮಾಡಂತ ಅದು ಮಾಡ್ತೀನಿ.
ಅಲ್ಲ ಮರ, ಅವ್ರನ್ನ ಇವ್ರನ್ನ ಯಾಕ, ನೀನ ನನ್ನ ಹೊಲ ಪಾಲಾಗಿ ತಗೊಂಡ್ಬಿಡು. ವರ್ಷಕ್ಕೆ ಎಷ್ಟರ ಪೀಕ್ ತೆಗಿ, ಯಾಕಂತ ಕೇಳೋದಿಲ್ಲ.
ಈ ಮಾತು ಖರೇನ?
ಹಾ.
ಯಾಕಂದ್ರ ಹಿಂದಕಿನ ಹಿರಿಯರು ಒಂದು ಮಾತು ಹೇಳ್ಯಾರ, ಒಂದು ಕುದುರೆ ನೆಲಿ, ಒಂದು ನೀರಿನ ನೆಲಿ, ಒಂದು ಹೆಣ್ಣಿನ ನೆಲಿ ಯಾರಿಗ ಹತ್ತಿಲ್ರಿ ಇದು.
ಏನಂತ? ಹಾ. ಖರೆ ಮಾಸ್ತರ.
ಅದಕ್ಕ ಖರೆ ಹೇಳು. ಯಾಕಂದ್ರ ನೀವು ಅಂದಿ ನಾವು ನಿನ್ನ ಹೊಲ ಮಾಡಿ ಗಳ್ಯಾ ನೇಗಲ ಸ್ವಚ್ಛ ಮಾಡಿ ಹೊಡೆದು ಎಲ್ಲ ಸ್ವಚ್ಛ ಮಾಡಿ ಮತ್ ನೀ ಯಾರಿಗಾರ ಕೊಟ್ಟೆ ಅಂದ್ರ ಆಳ್ಯಾಗ ನಮ್ಗೆ ಹೊಟ್ಯಾಗ ಬೆಂಕಿ ಬಿದ್ದಂಗ ಆಗತೈತಿ ಬೆಂಕಿ.
ಏನು ಹಂಗೇನ್ ಆಗೋದಿಲ್ಲ ನೋಡು, ನಾನು ಖರೇನೆ ಹೇಳಾಕತ್ತೀನಿ. ನನ್ನ ಹೊಲ ನೀನ ಪಾಲಾಗ ತಗೊಂಡ್ಬಿಡು. ನಾನು ಹೊಲದಾಗಿರೋ ಕಸ ಕಡ್ಡಿ ಎಲ್ಲ ಸ್ವಚ್ಛ ಮಾಡಿ ಹದ ಮಾಡಿ ನೀರ್ ಬಿಟ್ಟು ವರ್ಷಕ್ಕೆ ನೀ ಎರಡು ಪೀಕ್ ತೆಗೆದಂದ್ರ ನನ್ನ ಕೆಳಗಿನ ಮೂರ್ ಎಕರೆ ಹೊಲನೂ ನಿನ್ನ ಹೆಸರ್ಲೇನೆ ಹಚ್ಚಿ ಬಿಡ್ತೀನಿ. ಅಷ್ಟೇ ಅಲ್ಲ, ನನ್ನ ಮನ್ಸಿಗೆ ಬತ್ತಂದ್ರ ನಾನು ನಿನ್ನ ಮದ್ವೆ ಆಗ್
ಆ ಖರೇನ?
ಹಾ.
ಏ ನೀ ನನ್ನ ಮದ್ವೆ ಆಗ್ತಿ ಅಂದ್ರೆ ನಮ್ಮ ಮದ್ವೆ ಹೆಂಗಾಗುತ್ತೆ ಗೊತ್ತೇನ?
ಹೆಂಗಾಗುತ್ತೆ?
ಏ ಭಾಳ ಭಾರಿ ಆಗುತ್ತ. ಹಿಂದನೂ ಯಾರೂ ಮಾಡಿರಬಾರ್ದು, ಮುಂದನೂ ಯಾರೂ ಮಾಡಬಾರ್ದು, ಹಂಗ ಮದ್ವೆ ಮಾಡ್ತೀನಿ ನಾನು.
ಹಾ. ಮತ್ತೆ ಹೆಂಗ್? ಹ್ಮ್ ಅದೇ ಹೆಂಗ್ ಮಾಡೋದ್ರ?
ಮದುವೆ ಅದು ಬಿ ಹೇಳಬೇಕಾ?
ನನಗ್ ಗೊತ್ತಿಲ್ಲಪ್ಪ.
ನೋಡು, ನಮ್ಮಿಬ್ರದು ಗಜ್ಜಿ ಮಾಡಿರ್ತಾರ ಅಂತ ತಿಳ್ಕೊ.
ಹಾ.
ಮುಂದೆ ಎಳಮಸಿ ಆದ ಬಳಕ ತಾರೀಖು ತೆಗ್ದಿರ್ತಾರ.
ಹ್ಮ್.
ಮತ್ತು ನಿಮಗೆ ನಾವು ಡೇಟ್ ಫಿಕ್ಸ್ ಆಗ್ಯದ ಅಂತ ಹೇಳಿ ಕಳಿಸಿರ್ತೀವಿ.
ಹಾ.
ಆಗ ನೀ ನಿಮ್ಮ ಊರಾಗಿರ್ತಿ, ನಾ ನಮ್ಮ ಊರಾಗಿರ್ತೀನಿ. ಎಂಟು ದಿವಸದಾಗ ಮದ್ವೆ ಬಂದಿರ್ತದ.
ಹಾ.
ನಮ್ಮ ಮನೆ ಮುಂದೆ ಮಂಟಪ ಹೊಡೆದು ಸ್ಪೀಕರ್ ಹಚ್ಚಿ ನಾವು ಎಲ್ಲರಿಗೂ ಊರು ತುಂಬ ಎಲ್ಲ ಅಲೌನ್ಸ್ ಮಾಡಿಬಿಡ್ತೀವಿ, ನಾಳೆ ನಮ್ಮ ಮದುವೆ ಅದ ಬರ್ರಪ್ಪ ಅಂತೇಳಿ.
ಏನಂತ? ಹಾ.
ಆಗ ಮುಂಜಾನೆ ಎದ್ದು ಎಂಟು ಒಂಬತ್ತಕ್ಕೆ ಅಗದಿ ತೈಟದಾಗ ಮ್ಯಾಳಿಗೆ ಮ್ಯಾಗ ನಿಂತು ನೋಡ್ತಿರ್ತೀನಿ,
ಯಾರಿಗೆ?
ಅದ ಬೀಗರ ಲಾರಿ ಯಾವಾಗ ಬರ್ತದ ಅಂತ ತಿಳಿದು ನೀವು ಬಂದು ಬಿಡ್ತೀರಿ.
ಹಾ, ಮುಂದ? ಹಾ.
ಬಂದು ಬಿಟ್ಟ ಬಳಕ ನಾವು ನಿಮ್ಮ ಹನುಮಂದೇವ್ರ ಗುಡಿಯಾಗ ಒಯ್ದು ಇಳಿಸ್ತೀವಿ.
ಏನು, ಹನುಮಂತರ ಗುಡಿಯಾಗ ಇಳಿಸ್ತ್ಯಾ?
ಹನುಮಂದೇವ್ರ
ಅಲ್ಲಿ ಯಾಕೋ ಮರ?
ಏ ಹನುಮಂದೇವ್ರ ಗುಡಿ ಅಂದ್ರೆ ಹಿಂದಕ್ಕೆ ಹಿರಿಯರು ಹನುಮಂದೇವ್ರು ಪ್ರತಿಯೊಂದು ಊರಾಗ ಯಾಕೆ ಕಟ್ರೆ ಹೇಳೋಣ.
ಯಾಕ?
ಅದ ಇದಕ್ಕ ನಿಮ್ಮಂತ ಬೀಗರ ಬರ್ನ ಒಯ್ದು ಇಳ್ಸಾಕ.
ಕೆಲ್ಸ ಇರ್ಲಾರ್ದವ್ರ ಕೆಲ್ಸ ಅಲ್ಲಿ ಇರ್ತೈತಿ.
ಹಾ ಮುಂದ ಆ ಅದು ನಮ್ಮ ಮನ್ಯಾಗ
ನೀ ಎಲ್ಲಿರವ? ನಮ್ಮನ್ನ ಅಲ್ಲಿ ಇಳಿಸಿ. ಹಾ, ಏನ್ ಮಾಡವ ನಿಮ್ಮನೆ?
ಮದ್ವಿ ದಿವಸ ಅಗದಿ ನಾ ತೈಟ್ದಾಗ ಅವನ ಅವನ ಕಾಟೆವಾಡಿ ಕುದುರೆ ಮ್ಯಾಗ ಕೂತ ಬರ್ತಿರ್ತೀನಿ.
ಹೆಂಗ್ ಬರ್ತಿ?
ಅದನ್ನು ಹೇಳಬೇಕು. ಒಟ್ಟು ನೀ ಎಲ್ಲ ಬಾಂಡಿನೇ ಬಿಡ್ಬೇಕಂತಿ ಒಟ್ಟು ಇವತ್ತು.
ಹಾ. ಹಾ.
ಇಲ್ಲ, ಕುದುರೆ ಮ್ಯಾಗ ಬರೋದು ನನಗೆ ಗೊತ್ತಾಗಂಗಿಲ್ಲ. ಅದಕ್ಕೆ
ಏ ಇಲ್ಲ, ಗೊತ್ತಾಗ್ಬೇಕು ನಿನಗೆ. ಹೆಂಗ್ ಬರ್ತ ಕುದ್ರಿ? ನಾ ನೋಡೇ ಇಲ್ಲ. ಕುದ್ರಿ ಬರ್ಬೇಕೀಗ.
ಕುದುರೆ ಮ್ಯಾಗ ಠೀಕಲ್ಲ.
ಹಾ, ಬರ್ಬೇಕು. ಹ್ಮ್.
ನೀನು ಒಂದು ಕೆಲಸ ಮಾಡಿ, ನೀ ಮದುಮಗಳಾಗಿ ಶಾಲ ತಗೊಂಡು ಕುಂಡ್ರು, ನಾ ಮ್ಯಾಲ ಕುದುರೆ ಮ್ಯಾಗ ಬರ್ತೀನಿ.
ಹೆಂಗ್? ಮ್ಯಾಲ್ ಬರ್ತ?
ಕುದುರೆ ಮ್ಯಾಗ
ಕುದ್ರಿ ಮ್ಯಾಲ್ ಬರ್ತೀನಿ.
ಕುದುರೆ.
ಹಿಂಗ ಬಂದು ಎಳ್ದು ಬಿಡ್ತೀನಿ.
ರೀ, ಏನು ಕುಂಟಾಕತ್ತೈತಿಲ್ಲ
ಉಂಟಾದಲ್ಲ ಅದು.
ಮುಂದ?
ಮುಂದೇನು ಐನೂರು ಬರ್ತಾನ, ಮಂತ್ರ ಓದ್ತಾನ, ಅಕ್ಷತ ಮಂದಿ ಎಲ್ಲ ಹಾಕ್ತಾರ, ಊಟ ಮಾಡ್ತಾರ, ಅವ್ರವ್ರ ಮನೆಗೆ ಹೋಗ್ತಾರ. ನಾವು ಅದೇ ಹುರುಪನಾಗ ಮನೆಗೆ ಬಂದು ಬಿಡೋಣ. ಮುಂದೇನು
ಮುಂದ
ಮುಂದೆ ಇರ್ತೈತಲ್ಲ ಫಸ್ಟ್ ನೈಟ್.
ಹಾ, ಮತ್ತ ಅದನ್ನ ಹೇಳ.
ಒಟ್ಟೆ ಒಟ್ಟು ಫಸ್ಟ್ ನೈಟ್ ಇರ್ತೈತಿ. ನಾನು ನಿಂತಿರ್ತೀನಿ, ನೀ ನನ್ನ ಹೆಂಡತಿಯಾಗಿ ಹಾಲು ತಗೊಂಡು ಬಾ.
ತಗೊಂಡ್ ಬರ್ಲ
ಸಿಗ್ತೀನಿ.
ರೀ ಸ್ವಾಮಿ?
ಹೇಳು ಪ್ರಿಯೆ.
ನಿಮಗಾಗಿ ಬಿಸಿ ಬಿಸಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ನನಗೆ ಬಿಸಿ ಬಿಸಿ ಹಾಲು ಬೇಡ,
ಮತ್ತೇನ್ ಬೇಕು?
ಬಿಸಿ ಬಿಸಿ ನೀರಿದ್ರೆ ತಗೊಂಡು ಬಾ.
ಏ ನಿಮ್ಮ ಮೌನ ಅಲ್ಲ, ಫಸ್ಟ್ ನೈಟ್ ದಿವಸ ಯಾರು ಬಿಸಿನೀರು ಕುಡಿತಾರೇನು?
ನಮಗ್ ಸ್ವಲ್ಪ ಎದವ ತೆದವ ಆಗಿರ್ತೈತಿ, ತಿಳ್ಕೊಂಡ್ ಬಿಡಿ.
ಫಸ್ಟ್ ನೈಟ್ ದಿವಸ ಬಿಸಿ ನೀರು ಕುಡಿಬಾರ್ದು. ತೆಗೆದುಕೊಳ್ಳಿ.
ಬಿಸಿ ನೀರು ಬೇಡ ಅಂದ್ರ ಬಾದಾಮಿ ಹಾಲು ತಗೊಂಡ್ ಬಾ, ಬಾದಾಮಿ ಹಾಲು.
ಅಯ್ಯೋ, ಬದಾಮಿ ಹಾಲು ಹಿಂಡಿ ಎಮ್ಮಿ ಕೊಂಡವಾಡದಾಗ ಬಿದ್ದೈತಲ್ಲ.
ಎಮ್ಮೆರೆ ಬಾದಾಮಿ ಹಾಲು ಇಡ್ತಾವ ನಿಮ್ಮವು ನಿಮ್ಮದು ಕೊಂಡೋಡೋಣ ಹೆಂಗ್ ಬೀಳ್ತೈತಿ ಅದು?
ಹೌದಲ್ಲ ಹೌದಲ್ಲ, ನನಗೂ ಸ್ವಲ್ಪನೇ ಅದ್ವಾ ತದ್ವಾ ಆಯ್ತು ನೋಡು.
ಹಾ ಹಾ ಹ್ಮ್
ಇರ್ಲಿ, ಹಾಲು ಕುಡಿ. ಹಾಲು ಹೆಂಗದಾವು?
ಏ ಮಸ್ತ್ ಅದಾವ ಹಾಲು.
ರುಚಿ ಅದಾವಿಲ್ಲ
ಏ ರುಚಿ ಅದಾವಲ್ಲ.
ಸ್ವಾಮಿ?
ಹಾ
ಮತ್ತೇನಾದ್ರೂ ತಿನ್ನಕ್ ತರ್ಲಿ?
ಮತ್ತೇನ್ ತರ್ತಿ? ಒಂದ್ ಎರಡು ಪ್ಲೇಟ್ ಗುಲಾಬ್ ಜಾಮೂನ್ ಇದ್ರ ತಗೊಂಡ್ ಬಾ.
ಅಯ್ಯೋ, ಗುಲಾಬ್ ಜಾಮೂನ್ ತೀರ್ ಹೋಗ್ಯಾವು. ಈಗ ರಾತ್ರಿ ಮಾಡಿದ ಹುಗ್ಗಿ ಹಾಕಿ ತಗೊಂಡ್ ಬರ್ಲ?
ಇಲ್ಲ, ಹುಳನ ಚಿತ್ರ ತಗೊಂಡ ನಿನ್ನವನ. ಫಸ್ಟ್ ನಾಡಿ ದಿವ್ಸ ಯಾರೇ ಹೋಗಿ ಹುಳ ನುಚ್ಚ ಕೊಟ್ಟು ನೋಡಿದಿ?
ಹೌದಲ್ಲ,
ಹಣ್ಣ ಹಂಪ್ಲ ಹಾಲ ಇಂಥ ತಂದು ಕೊಡ್ತಾರ. ಈಕಿ ಹುಳ ನುಚ್ಚ ಹುಗ್ಗಿ
ನಾನ್ ನೋಡೇ ಇಲ್ಲ. ಮುಂದ
ಮತ್ತೇನು ಮುಂದೆ ಲೈಟ್ ಆಫ್ ಮಾಡಿ ಶುರು ಮಾಡೋಣವೇ ಸರಸ.
ಹಾ ದಡಲ್ ಪಡಲ.
ಏ ಏನಾಯ್ತು?
ಅಲ್ಲ, ನಂದಿನ್ನೂ ಮದ್ವೆನೇ ಆಗಿಲ್ಲ.
ಇನ್ನೂ ಮದುವೆ ಆಗಿಲ್ಲೇನು? ಅವ್ರು ಮುಂದೆ ಕೂತವ್ರು ಹೇಳಿದ್ರು, ಮುಂದೆ ಕೂತವ್ರು ಹೇಳಿದ್ರು ಅಕ್ಷತ ಹಾಕೇವಿ ನಾವು ನಮ್ಮ ಮನೆಗೆ ಹೋಗ್ತೀವಿ, ನೀವು ಈ ಕಡೆ ಶುರು ಮಾಡ್ರಿ ಅಂತ.
ಅಲ್ಲ, ಸುಮ್ ಸುಮ್ ಅಂತ ಹೇಳಿ ಹಂಗ ಚಾಲೂನೇ ಮಾಡ್ಬಿಟ್ಟಿದ್ದಿ. ಶುರು ಮಾಡ್ರಿ ಅಂತ ಹೇಳಿ ಸುಮ್ ಸುಮ್ ಅಂತ ಹೇಳಿ ಶುರು ಹಚ್ಕೊಂಡ್ಬಿಟ್ಟ ನೀವ.
ಮತ್ತೆ ಈಗ ಏನ್ ಮಾಡ್ಬೇಕಂತಿ?
ಖರೆ ಖರೆನೆ ಮದ್ವೆ ಆಗ್ಬಿಡೋನು.
ಆಯ್ತು, ಮದುವೆ ಆದ ಬಳಕ ಎಲ್ಲ.
ಶುರು ಹಚ್ಕೊಳ.
ಪ್ರೀತಿಯ ಪದಕ ನೀ ಮೊದಲ ಸವರಿ ಮನದ ಬಂದರ ಬಾವುಮರ ಕನಕ. ಮತ್ತೆ
ನಿನ್ನ ಹುಡುಗ ಬಂದು ಕನಕ.